ಪುಂಡು ಪೋಖರಿಗಳ ತಂಗುದಾಣವಾದ ಯಡ್ರಾಮಿ ಇಂದಿರಾ ಕ್ಯಾಂಟೀನ್. ಇದು ಇಂದಿರಾ ಕ್ಯಾಂಟೀನೋ ಅಥವಾ ಅನೈತಿಕ ಚಟುವಟಿಕೆಗಳ ಅಡ್ಡಾನೋ? ಬಡವರಿಗೆ, ದಿನಗೂಲಿ ನೌಕರರಿಗೆ, ಕೂಲಿ ಕಾರ್ಮಿಕರಿಗೆ, ಕಡು ಬಡವ ವಿದ್ಯಾರ್ಥಿಗಳಿಗೆ ದಿನನಿತ್ಯದ ತಮ್ಮ ಹೊಟ್ಟೆಯನ್ನ ತುಂಬಿಸಿಕೊಳ್ಳಲು ತುಂಬಾ ಕಷ್ಟಪಡುತ್ತಿರುವ ಕಾರಣ ಐಷಾರಾಮಿ ಹೋಟೆಲುಗಳಿಗೆ ಹೋಗಿ ತಿನ್ನಲು ಆಗದೆ ಉಪವಾಸ ಬಿದ್ದು ಪ್ರಾಣ ಕಳೆದುಕೊಳ್ಳುತ್ತಿರುವುದನ್ನು ಗಮನಿಸಿ ಸರ್ಕಾರ ಬಡವರು ತಮ್ಮ ಹತ್ತಿರ ಇರುವ ಅಲ್ಪ ಹಣದಲ್ಲಿಯೇ ದಿನಾಲೂ ಹೊಟ್ಟೆ ತುಂಬಿಸಿಕೊಳ್ಳಲಿ ಎಂದು ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಿದೆ. ಇದರಿಂದ ಹಲವಾರು ಬಡವರಿಗೆ ಉಪಯೋಗವಾಗಿರುವುದು ಒಂದು ಕಡೆಯಾದ್ರೆ, ಇಲ್ಲಿ ಯಡ್ರಾಮಿ ಪಟ್ಟಣದಲ್ಲಿರುವ ಇಂದಿರಾ ಕ್ಯಾಂಟೀನಲ್ಲಿ ಆಹಾರ ಸಿಗುವ ಬದಲಿಗೆ ಕುಡಿದು ಬಿಟ್ಟ ಮದ್ಯದ ಬಾಟಲಿಗಳು, ಸೇವಿಸಿ ಬಿಟ್ಟ ಮಾದಕ ವಸ್ತುಗಳು ಮಾತ್ರ ರಾಶಿಗಟ್ಟಲೆ ಸಿಗುತ್ತಿದೆ. ಇದು ಕಥೆಯಲ್ಲ, ವ್ಯಥೆ. ಹೌದು, ಯಡ್ರಾಮಿ ಪಟ್ಟಣದಲ್ಲಿರುವ ಇಂದಿರಾ ಕ್ಯಾಂಟೀನ್ ಕಟ್ಟಡ ಪೂರ್ಣಗೊಂಡು ಸುಮಾರು 5ರಿಂದ 6 ತಿಂಗಳು ಕಳೆದರೂ ಇಲ್ಲಿಯವರೆಗೂ ಪ್ರಾರಂಭ ಮಾಡಿರುವುದಿಲ್ಲ. ಅದು ಪ್ರಾರಂಭಿಸದೇ ಇರುವುದರಿಂದ ಜನರು ದಿನನಿತ್ಯ ತಮ್ಮ ಅಕ್ರಮ ಚಟುವಟಿಕೆಗಳಿಗೆ ತಂಗುದಾಣವಾಗಿ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಅನೈತಿಕ ಚಟುವಟಿಕೆಗಳು ಸಹ ಇಲ್ಲಿ ನಡೆಯುತ್ತವೆ. ಆದ್ದರಿಂದ ಕೂಡಲೇ ಸದರಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಿ ಬಡವರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಶ್ರೀರಾಮ ಸೇನೆ ಸಂಘಟನೆ ವತಿಯಿಂದ ಉಗ್ರ ಸ್ವರೂಪದ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಶ್ರೀರಾಮ ಸೇನೆ ಯಡ್ರಾಮಿ ನಗರ ಘಟಕ ಅಧ್ಯಕ್ಷರಾದ ಗಿರೀಶ್ ರಾಥೋಡ್ ಅವರು ಆಗ್ರಹಿಸಿದ್ದಾರೆ.
ಯಡ್ರಾಮಿ ತಾಲೂಕಿನಲ್ಲಿ ನೂತನ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿದೆ. ಇದ್ರ ಬಗ್ಗೆ ಶ್ರೀರಾಮ ಸೇನೆಯ ನಗರ ಘಟಕದ ಅಧ್ಯಕ್ಷರು ಏನ್ ಹೇಳ್ತಾರೆ ಕೇಳೋಣ.
ಸರ್, ಇದು ಇಂದಿರಾ ಕ್ಯಾಂಟೀನ್ ಮಾಡಿ ಸುಮಾರು 3-4 ತಿಂಗಳಾಯ್ತು. ಇದು ಬರೀ ವರ್ಕ್ ಮಾಡಿದ್ದಾರೆ ಅಷ್ಟೇ. ಇದು ಸಾರ್ವಜನಿಕವಾಗಿ ಮತ್ತು ರೈತರ ಬಗ್ಗೆ ಮಾಡಿದ್ದಾರೆ ಅಂತ ಎಲ್ಲ ಮಾಡಿದ್ದಾರೆ. ಆದರೂ ಇವರು ಸುಮಾರು ಉದ್ಘಾಟನೆ ಮಾಡಲಿಲ್ಲ. ಯಾವುದು ರೈತರಿಗೂ ಮಾಡಿಲ್ಲ, ಯಾವುದು ಸಾರ್ವಜನಿಕರಿಗೂ ಮಾಡಿಲ್ಲ. ಯಾವ ಗೌರ್ಮೆಂಟ್ ಆಫೀಸರ್ ಇಂದಿರಾ ಕ್ಯಾಂಟೀನ್ ಅಂತ ನಮ್ಮ ಸರ್ಕಾರದಲ್ಲಿ ಆದೇಶ ಆಗಿತ್ತು, ಮಾಡಿದ್ರು. ಅದು ಸುಮಾರು ಯಾರಾದ್ರೂ ಮಾಡಿಲ್ಲ. ಇಲ್ಲಿ ಬರೀ ಹೆಂಗ ಯಡ್ರಾಮಿ ತಾಲೂಕಲ್ಲಿ, ನೂತನ ಯಡ್ರಾಮಿ ತಾಲೂಕಲ್ಲಿ ಆದರೂ ಸುಮಾರು ಬರೀ ಕುಡುಕರ ಹಾವಳಿ ಹೆಚ್ಚಾಗಿದೆ. ಇಲ್ಲಿ ಸುಮಾರು ಅಷ್ಟು ಕುಡುಕರ ಹಾವಳಿ ಒಳಗಾಗಿದ್ದಾರೆ. ಇಷ್ಟು ಇಂದಿರಾ ಕ್ಯಾಂಟೀನಲ್ಲಿ ಕುಡಿದು ಕುಡಿದು ಬಾಕ್ಸ್ಗಳು ಬಿಸಾಕಿದ್ದಾರೆ. ಅದು ಒಂದು ಸತ್ಯ, ಸುಳ್ಳು ಮಾತಾಡೋದ್ರಿಂದ ಸತ್ಯ ಮಾತು ಒಳಗಿದೆ, ತೋರ್ಸ್ಕೊಂಡು.
ಇಂದಿರಾ ಕ್ಯಾಂಟೀನ್ ಹೆಸರಿಗೆ ಮಾತ್ರ ಇಂದಿರಾ ಕ್ಯಾಂಟೀನ್ ಏನು ಒಳಗಡೆ ಕೊಡ್ತಾರೆ ಅವ್ರಿಗೆ.
ಇಂದಿರಾ ಕ್ಯಾಂಟೀನ್ ಹೆಸರಿಗಂತ ಮಾಡಿದ್ದಾರೆ. ಇಲ್ಲಿ ನಾವು ಸುಮಾರು 4 ತಿಂಗಳ ಇಂದಿರಾ ಕ್ಯಾಂಟೀನ್ ಕೊಡೋದಕ್ಕೋಸ್ಕರ.
ನೀವು ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಕ್ ಹೇಳ್ತೀನಿ. ಮಾಡದೆ ಹೋದ್ರೆ ನೀವು ಸಂಘಟನೆ ಮಾಡೋದು ಏನು ಮಾಡೋದು?
ಉಗ್ರವಾದ ಹೋರಾಟವನ್ನು ಮಾಡಿ ಶ್ರೀರಾಮ ಸೇನೆ ಅಂತ ಹಾಗೂ ರಾಷ್ಟ್ರೀಯ ಶ್ರೀ ಪರಮ ಪೂಜ್ಯ ಸಿದ್ಧಗಂಗಾ ಮಹಾಸ್ವಾಮೀಜಿಯವರ ಆಂಧ್ರ ಅವರು ಮತ್ತು ಪ್ರಮೋದ್ ಮುತಾಲಿಕ್ ಅವರು ಮತ್ತು ತಾಲೂಕು ಅಧ್ಯಕ್ಷರಾದ ಸಿದ್ದರಾಮಯ್ಯ ಅವರು ಮತ್ತು ನಗರ ಘಟಕದ ಅಧ್ಯಕ್ಷರಾದ ಅಗ್ರೇಶ್ ಅವರು, ಇವರೆಲ್ಲ ಉಗ್ರವಾದ ಹೋರಾಟವನ್ನು ಮಾಡಿದ ಮತ್ತು ಮತ್ತೆ ಒಳಗಡೆ ಇನ್ನೊಂದು ಸ್ವಲ್ಪ ಇದ್ದೇವೆ.
ಈ ತರ ಗೊತ್ತಾಗ್ತದೆ. ಇದೆಲ್ಲ ಇದರಿಂದ.
ಈ ತರ.